ಎಲ್ರಿಗೂ ನಮಸ್ತೆ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, ಈಗ ನನ್ನ ದೇಶದಲ್ಲಿ ಏನು ನಡೀತಾ ಇದೆ ಬೆಳವಣಿಗೆ, ಮೊನ್ನೆ ಉಗ್ರಗಾಮಿಗಳು ಇವ್ರನ್ನ ಹತ್ಯೆ ಮಾಡಿದ ನಂತರ ಯುದ್ಧ ಮಾಡಬೇಕು, ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿ ಪಾಕಿಸ್ತಾನನ ನಾಶ ಮಾಡಿಬಿಡ್ಬೇಕು. ಆ ಯುದ್ಧಕ್ಕೆ ಏನೇನು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೋ ಅದಕ್ಕಿಂತ ಮುಂಚೆ ಮಾಡೋ ಕೆಲಸ ಇದೆ ಮೋದಿಜಿ. ಈ ಯುದ್ಧ ಮಾಡೋಕೆ ಮುಂಚೆ ತುಂಬ ಇಂಪಾರ್ಟೆಂಟ್ ಕೆಲಸ ಇದೆ, ದಯವಿಟ್ಟು ಅದನ್ನು ಮಾಡಿ ಮುಗಿಸಿ ಆಮೇಲೆ ಯುದ್ಧ ಮಾಡಿ. ಏನಪ್ಪ ಅಂತಂದರೆ, ಪಾಕಿಸ್ತಾನ ನನ್ನ ದೇಶದ ಸೈನಿಕರಿಗೆ ಲೆಕ್ಕನೇ ಅಲ್ಲ. ನಮ್ಮ ದೇಶದ ಮುಂದೆ ಪಾಕಿಸ್ತಾನ ತೃಣಕ್ಕೆ ಸಮಾನ ಅಂತ ಹೇಳ್ತಾರಲ್ಲ ಹಾಗೆ. ಅದು ದೊಡ್ಡ ವಿಷಯ ಅಲ್ಲ ಅದ್ರ ಮೇಲೆ ಯುದ್ಧ ಮಾಡೋದು. ಬಟ್ ನನ್ನ ದೇಶದಲ್ಲಿರೋ ಆಂತರಿಕ ಶತ್ರುಗಳಿದಾರಲ್ಲ, ದೇಶದ ಒಳಗಡೆ ಇರೋ ಶತ್ರುಗಳಿದಾರಲ್ಲ, ಪಾಕಿಸ್ತಾನಕ್ಕೆ ಜೈ ಅಂದ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿಕೊಂಡು ಅವ್ರ ಬಾವುಟನ ಆರಿಸ್ಕೊಂಡು ಇಲ್ಲಿ ದೇಶದ್ರೋಹಿಗಳಿದಾರಲ್ಲ, ಮೊದಲು ಅಂಥವ್ರನ್ನ ಹೊಡೆದಾಕಿ. ಜೊತೆಗೆ ನಮ್ಮ ರಾಜಕೀಯ ವ್ಯಕ್ತಿಗಳು ಕೂಡ ಕೆಲವರು ಷಂಡ್ರ ಥರ ಬದುಕೊಂಡು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನಂತಂದರೆ, ನಾಲ್ಕು ಮರಕ್ಕೆ ಗುಂಡಾರಿಸ್ಬಿಟ್ಟು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ ಅಂತ ಹೇಳಿ ಪ್ರಚಾರ ಮಾಡ್ಬಿಡ್ತಾರೆ ಬೇಕಿದ್ರೆ ಅಂತ ಮಾತಾಡುವಷ್ಟು ಇದ್ದಾರೆ. ಅವರವರು ರಾಜಕೀಯಕ್ಕೆ ಬಳಸ್ಕೊಂಡು ಮಾತಾಡಿರ್ಬೋದು. ಈಗ ಯುದ್ಧ ಆದರೆ, ಪಾಕಿಸ್ತಾನ ಮೇಲೆ ಯುದ್ಧ ಆದರೂ ಕೂಡ ಪ್ರೂಫ್ ಕೇಳುವಂಥ ರಾಜಕಾರಣಿಗಳು ಇದ್ದಾರೆ, ನಾರ್ಮಲ್ ನಮ್ಮ ಪ್ರಜೆಗಳು ಕೂಡ ತುಂಬ ಜನ ಇದ್ದಾರೆ. ಮೊದಲು ಯುದ್ಧ ಮಾಡೋಕೆ ಮುಂಚೆ ಈ ಇಂಥ ಮನಸ್ಥಿತಿಯವ್ರನ್ನ ಕರ್ಕೊಂಡೋಗಿ ನಿಲ್ಲಿಸಿ, ಬಾರ್ಡರ್ ನಿಲ್ಲಿಸಿ ಯುದ್ಧ ಮಾಡಿ, ಕಣ್ತುಂಬ ನೋಡ್ಕೊಳ್ಳಿ. ಆ ನೋಡೋಕೆ ಮುಂಚೆ ಇವ್ರನ್ನೇ ಶೂಟ್ ಮಾಡಿ ಯುದ್ಧ ಸ್ಟಾರ್ಟ್ ಮಾಡಿದ್ರು ಇನ್ನೂ ಸಂತೋಷನೇ. ಮೊದಲು ಅಂಥವ್ರು ಹೋಗ್ಬಿಡ್ಲಿ, ಪಾಕಿಸ್ತಾನ ಲೆಕ್ಕ ಅಲ್ಲ. ಈ ಬೋಳಿ ಮಕ್ಕಳು, ಗಾಂಡು ಸುಳೆ ಮಕ್ಕಳೇನಿದ್ದಾರೆ, ಇಂಥ ಕಚಡ ನನ್ನ ಮಕ್ಕಳು ಸತ್ತೋಗ್ಬೇಕು ಮೊದಲು. ನಮ್ಮ ನಡುವೆ ಇರೋ ಪಾಕಿಸ್ತಾನಕ್ಕೆ ಜೈಯನ್ನು, ಪಾಕಿಸ್ತಾನದ ಪರ ಒಲವಿಟ್ಕೊಂಡಿರೋ ಇವರು, ನನಗೆ ಒಂದು ಕೆಟ್ಟ ಪದದಲ್ಲಿ ಹೇಳ್ಬೇಕಂದ್ರೆ ಇವರು ಈ ಅಪ್ಪನ ಹುಟ್ಟಿದ ಥರ ಬದುಕೋರಲ್ಲ, ಪಕ್ಕದ ಮನೆಯಲ್ಲಿ ಹುಟ್ಟಿರೋ ಥರ ಬದುಕೋರು. ಪಾಕಿಸ್ತಾನಿಗರಿಗೆ ಹುಟ್ಟಿರೋರು ಇವರು. ಪಾಕಿಸ್ತಾನಕ್ಕೆ ಜೈ ಅನ್ನೋ ಅಷ್ಟು ಸುಳೆ ಮಕ್ಕಳು, ಪಾಕಿಸ್ತಾನಕ್ಕೆ ಜೈ ಅನ್ನೋ ಅಷ್ಟು ಕಚ್ಚಡ ನಾಮರ್ದ ನನ್ನ ಮಕ್ಕಳು ಕೂಡ ನಮ್ಮ ಭಾರತೀಯರಿಗೆ ಹುಟ್ಟಿರೋರಲ್ಲ, ಪಾಕಿಸ್ತಾನದವ್ರಿಗೆ ಹುಟ್ಟಿರೋರು. ದಯವಿಟ್ಟು ಮೊದಲು ಅವ್ರನ್ನ ಬಾರ್ಡ್ರಿಗೆ ತೊಗೊಂಡು ನಿಲ್ಲಿಸ್ಬಿಟ್ಟು ಆಮೇಲೆ ಯುದ್ಧ ಮಾಡಿ. ಯುದ್ಧ ಮಾಡೋಕೆ ಮುಂಚೆ ಮಾಡಬೇಕಾದ ಕೆಲಸ ಇದೆ, ತುಂಬ ಇಂಪಾರ್ಟೆಂಟ್ ಕೆಲಸ. ಹೊರಗಡೆ ಯುದ್ಧ ಮಾಡಿ ಹೆಂಗೆ ಬೇಕಿದ್ರು ಜಯಿಸ್ಕೋಬೋದು, ಬಟ್ ನಾವು ಪಾಕಿಸ್ತಾನನೇ ಸುಟ್ಟು ಹಾಕಿ ಅದನ್ನು ನಿರ್ನಾಮ ಮಾಡಿದ್ರು ಕೂಡ ಈ ಸೂಳೆ ಮಕ್ಕಳು ಸತ್ತಿಲ್ಲ ಅಂತಂದರೆ ಮಾಡಿದ್ದು ಪ್ರಯೋಜನ ಇಲ್ದಂಗೆ ಆಗ್ಬಿಡುತ್ತೆ. ಪಾಕಿಸ್ತಾನ ನಾಶ ಆಗಿದ್ದು ಕೂಡ ಪ್ರಯೋಜನ ಇಲ್ದಂಗೆ ಆಗುತ್ತೆ. ದಯವಿಟ್ಟು ಈ ಕೆಲಸ ಮಾಡಿ ಆಮೇಲೆ ಯುದ್ಧ ಮಾಡಿ. ಇದು ನನ್ನ ರಿಕ್ವೆಸ್ಟ್ ಮೋದಿಜಿಯವರೇ. ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನೇನಾದ್ರು ಮಾತಾಡಿದ ತಪ್ಪಾಗಿದ್ರೆ ಕೆಲವ್ರಿಗೆ ಉರಿಬೋದು, ಉರ್ಕೊಳ್ಳಿ, ತೊಂದರೆ ಇಲ್ಲ. ನಮಸ್ತೆ.